ತುಮಕೂರಿನಲ್ಲಿ lokayukta ಅಧಿಕಾರಿಗಳ ಮೆಗಾ ಬೇಟೆ. ವೈದ್ಯ ಡಾಕ್ಟರ್ ಜಗದೀಶ್ ಮನೆಯಲ್ಲಿ ಪರಿಶೀಲನೆ ಮುಂದುವರೆದಿದೆ. ನೀರಿನ ಟ್ಯಾಂಕ್ ಹಾಗೂ ಪೈಪ್ಗಳಲ್ಲಿ ದಾಖಲೆ ಹಣವನ್ನ ಬಚ್ಚಿಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಟ್ಯಾಂಕ್ ಹಾಗೂ ಪೈಪ್ಗಳನ್ನ lokayukta ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ತುಮಕೂರಿನ ಬಟವಾಡಿ ಬಳಿಯ ಮನೆಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ತುಮಕೂರಿನಲ್ಲೂ ಕೂಡ ವೈದ್ಯ ಡಾಕ್ಟರ್ ಜಗದೀಶ್ ಮನೆಯಲ್ಲಿ lokayukta raid ಆಗಿದೆ. ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರೆಸಿದ್ದಾರೆ. ನೋಡಿ, ಎಲ್ಲೆಲ್ಲಿ ಬಚ್ಚಿಟ್ಟಿರ್ತಾರೆ ಹಣ ದಾಖಲೆಗಳನ್ನ ಅಂತ. ನೀರಿನ ಪೈಪ್ ಟ್ಯಾಂಕ್ಗಳಲ್ಲಿ ಬಚ್ಚಿಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ. ಅಲ್ಲೆಲ್ಲ ಶೋಧ ನಡೆಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಇವತ್ತು ಏಳು ಜಿಲ್ಲೆಗಳಲ್ಲಿ lokayukta raid ನಡೆದಿರ್ತಕ್ಕಂಥದ್ದು. ಭ್ರಷ್ಟರಿಗೆ lokayukta ಚೆನ್ನಾಗಿ ಚಳಿ ಬಿಡಿಸಿದ್ದಾರೆ. ಎಂಟು ಅಧಿಕಾರಿಗಳಿಗೆ lokayukta ಚೆನ್ನಾಗಿ ಚಳಿ ಬಿಡಿಸಿದ್ದಾರೆ ಇವತ್ತು. ಸೊ ಅದರಲ್ಲಿ ತುಮಕೂರಿನಲ್ಲಿ ಕೂಡ ರೇಡ್ ಆಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದ ಅಡಿಯಲ್ಲಿ ಮೆಗಾ ರೇಡ್ ಕಂಡಕ್ಟ್ ಮಾಡಿದೆ lokayukta. ಕೆಲವು ಅಧಿಕಾರಿಗಳ ಮನೆಗಳಲ್ಲಿ ಬೆಳ್ಳಿ, ನಗದು, ಚಿನ್ನ ಎಲ್ಲ ಪತ್ತೆಯಾಗಿದೆ. ಇನ್ನು ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳನ್ನ lokayukta ಪರಿಶೀಲನೆ ನಡೆಸ್ತಾ ಇದೆ. ಅದರಲ್ಲಿ ಲೀಗಲ್ ಎಷ್ಟು, ಇಲ್ಲಿಗಲ್ ಎಷ್ಟು ಎಲ್ಲ ಡೀಟೇಲ್ ಆಗಿ lokayukta ಸಂಗ್ರಹ ಮಾಡ್ತಾ ಇದೆ. ತುಮಕೂರಿನಲ್ಲಿ ಈ ಅಧಿಕಾರಿ ಮನೆಯಲ್ಲಿ ನೀರಿನ ಪೈಪ್ನಲ್ಲಿ ದಾಖಲೆಗಳನ್ನ, ಹಣವನ್ನ ಬಚ್ಚಿಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ ಅಂತ ಹೇಳಲಾಗಿದೆ. ಅಲ್ಲಿ ಈಗ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ. ರಾಜ್ಯದ ಏಳು ಕಡೆ ಇವತ್ತು lokayukta ದಿಢೀರ್ ಅಂತ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದೆ. ಅಕ್ರಮ ಆಸ್ತಿ ಗಳಿಸಿದವರಿಗೆ ಚೆನ್ನಾಗಿ ನಡುಕ ಹುಟ್ಟಿಸಿದೆ. ಏಳು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿ ನಡೆದಿರ್ತಕ್ಕಂಥದ್ದು. ಸಾಕಷ್ಟು ಜನ ಅಧಿಕಾರಿಗಳ ಮನೆಗಳ ಮೇಲೆ, ತುಮಕೂರಿನಲ್ಲಿ ವೈದ್ಯಾಧಿಕಾರಿ, ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ಅವರ ಮನೆ ಮೇಲೆ ನಡೆದಿರ್ತಕ್ಕಂತಹ ರೇಡ್. ಹಾಗೇನೆ ಮಲ್ಲಪ್ಪ ದುರ್ಗದ F D A Panchayat Raj Bagalkot, Shivashankar Kembhavi F D A housing board Vijayapura, Jagannatha Halinge ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಕಲಬುರಗಿ, ಜಿಎಸ್ ನಾಗರಾಜ್ ದಾವಣಗೆರೆ ಸಾಂಖ್ಯಿಕ ಅಧಿಕಾರಿ, H V Kalleshappa B B M P E E, T D Nanjundappa D P A R chief engineer, G Nagaraj Kolar BESCOM A E ಇವರುಗಳ ಮನೆ ಮೇಲೆ lokayukta ದಾಳಿ ನಡೆಸಿದೆ. ಲೋಕಾಯುಕ್ತಕ್ಕೆ ದೂರು ಸಲ್ಲಿಕೆ ಆಗಿರುತ್ತೆ, ಇಲ್ಲದೆ ಇದ್ರೆ ಸುಮೋಟೋ ದೂರನ್ನ ಪರಿಗಣಿಸಿ lokayukta ಈ ರೀತಿ ರೇಡ್ಗಳನ್ನ ಮಾಡುತ್ತೆ. ಭ್ರಷ್ಟರ ಬೇಟೆಯಾಡಿದೆ ಇವತ್ತು ಬೆಳ್ಳಂಬೆಳಗ್ಗೆ lokayukta.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅಧಿಕಾರಿಗಳು ಮನೆ ನೀರಿನ ಪೈಪ್, ಟ್ಯಾಂಕ್ ಎಲ್ಲ ತಲಾಶ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಎಲ್ಲಿ ಬೇಕಾದ್ರೂ ದಾಖಲೆಗಳನ್ನ ಮುಚ್ಚಿಟ್ಟಿರ್ಬೋದು. lokayukta raid ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ದಾಖಲೆಗಳು ಮತ್ತೆ ಚಿನ್ನ ಅಕ್ರಮವಾಗಿ ಗಳಿಕೆ ಮಾಡಿರ್ತಕ್ಕಂಥ ಹಣ ಏನಿದೆ ಅದನ್ನ ಎಲ್ಲಿ ಬೇಕಾದ್ರೂ ಮುಚ್ಚಿಡಬಹುದು. ಸೊ ಇನ್ನು ನಾವು ಹಲವು ಆ ಸಂದರ್ಭಗಳಲ್ಲಿ ನೋಡಿದ್ವಿ, ಅದನ್ನ ಆ ಮೂಟೆ ಕಟ್ಟಿ ಬೇರೆಯವ್ರ ಮನೆಗೆ ಎಸೆದಿರ್ತಕ್ಕಂಥದ್ದನ್ನ ಕೂಡ ನೋಡಿದ್ವಿ. ಸೊ ಹಾಗಾಗಿ ಎಲ್ಲಾ ಕಡೆ ಅಧಿಕಾರಿಗಳು ತಲಾಶ್ ನಡೆಸೇ ನಡೆಸ್ತಾರೆ. ಅಂಥದ್ದೊಂದು ತಲಾಶ್ ಈಗ ತುಮಕೂರಿನಲ್ಲೂ ಕೂಡ ನಡೀತಾ ಇದೆ. lokayukta ಅಧಿಕಾರಿಗಳ ಮೆಗಾ ಬೇಟೆ ಮುಂದುವರೆದಿದೆ ತುಮಕೂರಿನಲ್ಲೂ ಕೂಡ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಜಗದೀಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಜಗದೀಶ್, ತುಮಕೂರಿನಲ್ಲಿ ಯಾವ ರೀತಿ lokayukta raid ನಡೆದಿದೆ? ಏನಾದ್ರೂ ಸಿಕ್ಕಿದ್ಯಾ? ಇಂಪಾರ್ಟೆಂಟ್ ಏನಾದ್ರೂ ಸಿಕ್ಕಿದ್ಯಾ?
ಶ್ರೀಲಕ್ಷ್ಮಿ, ಇವತ್ತು ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು ವೈದ್ಯ ಜಗದೀಶ್ ಅವರ ಮನೆ ಮೇಲೆ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈ ವೈದ್ಯ ಜಗದೀಶ್ ಏನಿದ್ರೆ ಇವರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಾಗಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇವರ ಮೇಲೆ ಒಂದು ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಲೋಕಾಯುಕ್ತರಿಗೆ ದೂರು ಬರುತ್ತೆ. ಈ ಒಂದು ದೂರಿನ ಆಧಾರದ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಕೂಡ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇವರಿಗೆ ಸಂಬಂಧಪಟ್ಟಂತೆ ಇವರ ಮನೆ ಆಗಿರ್ಬೋದು, ಮತ್ತೆ ಇವರ ಕಾಂಪ್ಲೆಕ್ಸ್ಗಳಾಗಿರ್ಬೋದು, ಅಂದ್ರೆ ತುಮಕೂರಿನಲ್ಲಿರ್ತಕ್ಕಂಥ ಮನೆ ಮತ್ತೆ ಮಂಜುನಾಥ್ ನಗರದಲ್ಲಿರ್ತಕ್ಕಂಥ ಕಾಂಪ್ಲೆಕ್ಸ್ ಹಾಗೂ ಬರ್ಗೂರ್ನಲ್ಲಿರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್ ಜೊತೆಗೆ ಅವರ ತಾಯಿ ಮನೆ ಸೇರಿದಂತೆ ಒಟ್ಟು ಆರು ಕಡೆಗಳಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ತುಮಕೂರಿನಲ್ಲಿರ್ತಕ್ಕಂಥ ಏನು ಬಟವಾಡಿಯ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮನೆ ಇದೆ ಇವರು ಜಗದೀಶ್ ಅವ್ರದ್ದು. ಆ ಒಂದು ಮನೆಯಲ್ಲಿ ಜಗದೀಶ್ ಕೂಡ ಇರುವಂತದ್ದು. ಆ ಮನೆಯಲ್ಲಿ ಅವ್ರನ್ನ ಜಗದೀಶ್ ಮತ್ತೆ ಅವರ ಪತ್ನಿಯನ್ನ ಕೂರಿಸಿ ಅಧಿಕಾರಿಗಳು ಒಂದು ಶೋಧವನ್ನು ಕೂಡ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಮನೆಯಲ್ಲಿ ಇರ್ತಕ್ಕಂಥ ಟೆರೆಸ್ ಆಗಿರ್ಬೋದು ಮತ್ತೆ ಪೈಪ್ಗಳು, ಈ ರೀತಿಯಾಗಿ ಮನೆಯ ಇಂಚಿಂಚನ್ನು ಕೂಡ ಈಗ ಶೋಧವನ್ನು ಕೂಡ ಆ lokayukta ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ. ಅಂದ್ರೆ ಏನಾದ್ರು ಅಲ್ಲಿ ಒಂದು ಹಣವನ್ನ ಇಡುವಂತ ಕೆಲಸ ಆಗಿದೆಯಾ, ಮತ್ತೆ ಚಿನ್ನಾಭರಣ ಈ ರೀತಿಯಾಗಿ ಏನಾದ್ರು ಇಟ್ಟಿದ್ದಾರ ಒಂದು ಸಂಶಯ ಕೂಡ lokayukta ಅಧಿಕಾರಿಗಳಿಗೆ ಇರುವಂತದ್ದು. ಹಾಗಾಗಿ ಆ ಮನೆಯ ಸುತ್ತಲೂ ಕೂಡ ಮತ್ತೆ ಮನೆಯ ಟೆರೆಸ್ ಮೇಲೂ ಕೂಡ ಪ್ರತಿಯೊಂದು ಇಂಚಿಂಚು ಮತ್ತೆ ಮನೆಗೆ ಅಳವಡಿಸಿರ್ತಕ್ಕಂಥ ಪೈಪ್ಗಳಿಂದ ಅವೆಲ್ಲವನ್ನು ಕೂಡ ಓಪನ್ ಮಾಡಿ ಒಂದು ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಈಗ lokayukta ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ. ಇದ್ರ ಜೊತೆಗೆ ಸಾಕಷ್ಟು ಅಂದ್ರೆ ಆಸ್ತಿ ಪತ್ರಗಳನ್ನು ದಾಖಲೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅವನ್ನು ಕೂಡ ಈಗ lokayukta ಅಧಿಕಾರಿಗಳು ಇಟ್ಕೊಂಡು ಈಗ ಪರಿಶೀಲನೆ ಒಂದೊಂದು ಲೆಕ್ಕವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. Srilakshmi.
Right, thank you Jagadish ಡೀಟೇಲ್ಸ್ಗಾಗಿ.
ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದು ಕಡೆಯಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ರೇಡ್ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಏಳು ಜಿಲ್ಲೆಗಳಲ್ಲಿ ಈಗಾಗಲೇ ರೇಡ್ ಮಾಡಲಾಗಿದೆ, ಅದು ಕೂಡ ಗಮನಿಸ್ತಾ ಇದ್ವಿ. ತುಮಕೂರು ಇರಬಹುದು, ಬೀದರ್ ಇರಬಹುದು, ಸಾಕಷ್ಟು ಜಿಲ್ಲೆಗಳಲ್ಲಿ ಕೋಲಾರದ ಬೆಸ್ಕಾಂ ಅಧಿಕಾರಿ, ಹಾಗೆ B B M P, double E, D P R chief engineer, ಹಾಗೆ ಜಿ ಎಸ್ ನಾಗರಾಜ್ ದಾವಣಗೆರೆ ಸಾಂಖ್ಯಿಕ ಅಧಿಕಾರಿ, ಇವರೆಲ್ಲರ ಮನೆ ಮೇಲೆ lokayukta ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ನೋಡಿ, ಬೀದರ್ನಲ್ಲಿ ಚಿನ್ನದ ಬಟ್ಲು, ಚಿನ್ನದೇ ಚೆಂಬು, ಚಿನ್ನದೇ ಲೋಟ, ಇದು ಆದಾಯ ಮೀರಿ ಆಸ್ತಿ ಗಳಿಕೆ ಆರೋಪ ಇವರ ಮೇಲೆ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ್,
ತುಮಕೂರಿನಲ್ಲಿ lokayukta ಅಧಿಕಾರಿಗಳ ಮೆಗಾ ಬೇಟೆ. ವೈದ್ಯ ಡಾಕ್ಟರ್ ಜಗದೀಶ್ ಮನೆಯಲ್ಲಿ ಪರಿಶೀಲನೆ ಮುಂದುವರೆದಿದೆ. ನೀರಿನ ಟ್ಯಾಂಕ್ ಹಾಗೂ ಪೈಪ್ಗಳಲ್ಲಿ ದಾಖಲೆ ಹಣವನ್ನ ಬಚ್ಚಿಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಟ್ಯಾಂಕ್ ಹಾಗೂ ಪೈಪ್ಗಳನ್ನ lokayukta ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ತುಮಕೂರಿನ ಬಟವಾಡಿ ಬಳಿಯ ಮನೆಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ತುಮಕೂರಿನಲ್ಲೂ ಕೂಡ ವೈದ್ಯ ಡಾಕ್ಟರ್ ಜಗದೀಶ್ ಮನೆಯಲ್ಲಿ lokayukta raid ಆಗಿದೆ. ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರೆಸಿದ್ದಾರೆ. ನೋಡಿ, ಎಲ್ಲೆಲ್ಲಿ ಬಚ್ಚಿಟ್ಟಿರ್ತಾರೆ ಹಣ ದಾಖಲೆಗಳನ್ನ ಅಂತ. ನೀರಿನ ಪೈಪ್ ಟ್ಯಾಂಕ್ಗಳಲ್ಲಿ ಬಚ್ಚಿಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ. ಅಲ್ಲೆಲ್ಲ ಶೋಧ ನಡೆಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಇವತ್ತು ಏಳು ಜಿಲ್ಲೆಗಳಲ್ಲಿ lokayukta raid ನಡೆದಿರ್ತಕ್ಕಂಥದ್ದು. ಭ್ರಷ್ಟರಿಗೆ lokayukta ಚೆನ್ನಾಗಿ ಚಳಿ ಬಿಡಿಸಿದ್ದಾರೆ. ಎಂಟು ಅಧಿಕಾರಿಗಳಿಗೆ lokayukta ಚೆನ್ನಾಗಿ ಚಳಿ ಬಿಡಿಸಿದ್ದಾರೆ ಇವತ್ತು. ಸೊ ಅದರಲ್ಲಿ ತುಮಕೂರಿನಲ್ಲಿ ಕೂಡ ರೇಡ್ ಆಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದ ಅಡಿಯಲ್ಲಿ ಮೆಗಾ ರೇಡ್ ಕಂಡಕ್ಟ್ ಮಾಡಿದೆ lokayukta. ಕೆಲವು ಅಧಿಕಾರಿಗಳ ಮನೆಗಳಲ್ಲಿ ಬೆಳ್ಳಿ, ನಗದು, ಚಿನ್ನ ಎಲ್ಲ ಪತ್ತೆಯಾಗಿದೆ. ಇನ್ನು ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳನ್ನ lokayukta ಪರಿಶೀಲನೆ ನಡೆಸ್ತಾ ಇದೆ. ಅದರಲ್ಲಿ ಲೀಗಲ್ ಎಷ್ಟು, ಇಲ್ಲಿಗಲ್ ಎಷ್ಟು ಎಲ್ಲ ಡೀಟೇಲ್ ಆಗಿ lokayukta ಸಂಗ್ರಹ ಮಾಡ್ತಾ ಇದೆ. ತುಮಕೂರಿನಲ್ಲಿ ಈ ಅಧಿಕಾರಿ ಮನೆಯಲ್ಲಿ ನೀರಿನ ಪೈಪ್ನಲ್ಲಿ ದಾಖಲೆಗಳನ್ನ, ಹಣವನ್ನ ಬಚ್ಚಿಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ ಅಂತ ಹೇಳಲಾಗಿದೆ. ಅಲ್ಲಿ ಈಗ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ. ರಾಜ್ಯದ ಏಳು ಕಡೆ ಇವತ್ತು lokayukta ದಿಢೀರ್ ಅಂತ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದೆ. ಅಕ್ರಮ ಆಸ್ತಿ ಗಳಿಸಿದವರಿಗೆ ಚೆನ್ನಾಗಿ ನಡುಕ ಹುಟ್ಟಿಸಿದೆ. ಏಳು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿ ನಡೆದಿರ್ತಕ್ಕಂಥದ್ದು. ಸಾಕಷ್ಟು ಜನ ಅಧಿಕಾರಿಗಳ ಮನೆಗಳ ಮೇಲೆ ತುಮಕೂರಿನಲ್ಲಿ ವೈದ್ಯಾಧಿಕಾರಿ, ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ಅವರ ಮನೆ ಮೇಲೆ ನಡೆದಿರ್ತಕ್ಕಂತಹ ರೇಡ್. ಹಾಗೇನೆ ಮಲ್ಲಪ್ಪ ದುರ್ಗದ F D A Panchayat Raj Bagalkot, Shivashankar Kembhavi F D A housing board Vijayapura, Jagannatha Halinge ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಕಲಬುರಗಿ, ಜಿಎಸ್ ನಾಗರಾಜ್ ದಾವಣಗೆರೆ ಸಾಂಖ್ಯಿಕ ಅಧಿಕಾರಿ, H V Kalleshappa B B M P E E, T D Nanjundappa D P A R chief engineer, G Nagaraj Kolar BESCOM A E ಇವರುಗಳ ಮನೆ ಮೇಲೆ lokayukta ದಾಳಿ ನಡೆಸಿದೆ. ಲೋಕಾಯುಕ್ತಕ್ಕೆ ದೂರು ಸಲ್ಲಿಕೆ ಆಗಿರುತ್ತೆ, ಇಲ್ಲದೆ ಇದ್ರೆ ಸುಮೋಟೋ ದೂರನ್ನ ಪರಿಗಣಿಸಿ lokayukta ಈ ರೀತಿ ರೇಡ್ಗಳನ್ನ ಮಾಡುತ್ತೆ. ಭ್ರಷ್ಟರ ಬೇಟೆಯಾಡಿದೆ ಇವತ್ತು ಬೆಳ್ಳಂಬೆಳಗ್ಗೆ lokayukta.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅಧಿಕಾರಿಗಳು ಮನೆ ನೀರಿನ ಪೈಪ್, ಟ್ಯಾಂಕ್ ಎಲ್ಲ ತಲಾಶ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಎಲ್ಲಿ ಬೇಕಾದ್ರೂ ದಾಖಲೆಗಳನ್ನ ಮುಚ್ಚಿಟ್ಟಿರ್ಬೋದು. lokayukta raid ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ದಾಖಲೆಗಳು ಮತ್ತೆ ಚಿನ್ನ, ಅಕ್ರಮವಾಗಿ ಗಳಿಕೆ ಮಾಡಿರ್ತಕ್ಕಂಥ ಹಣ ಏನಿದೆ ಅದನ್ನ ಎಲ್ಲಿ ಬೇಕಾದ್ರೂ ಮುಚ್ಚಿಡಬಹುದು. ಸೊ ಇನ್ನು ನಾವು ಹಲವು ಆ ಸಂದರ್ಭಗಳಲ್ಲಿ ನೋಡಿದ್ವಿ, ಅದನ್ನ ಆ ಮೂಟೆ ಕಟ್ಟಿ ಬೇರೆಯವ್ರ ಮನೆಗೆ ಎಸೆದಿರ್ತಕ್ಕಂಥದ್ದನ್ನ ಕೂಡ ನೋಡಿದ್ವಿ. ಸೊ ಹಾಗಾಗಿ ಎಲ್ಲಾ ಕಡೆ ಅಧಿಕಾರಿಗಳು ತಲಾಶ್ ನಡೆಸೇ ನಡೆಸ್ತಾರೆ. ಅಂಥದ್ದೊಂದು ತಲಾಶ್ ಈಗ ತುಮಕೂರಿನಲ್ಲೂ ಕೂಡ ನಡೀತಾ ಇದೆ. lokayukta ಅಧಿಕಾರಿಗಳ ಮೆಗಾ ಬೇಟೆ ಮುಂದುವರೆದಿದೆ ತುಮಕೂರಿನಲ್ಲೂ ಕೂಡ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಜಗದೀಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಜಗದೀಶ್, ತುಮಕೂರಿನಲ್ಲಿ ಯಾವ ರೀತಿ lokayukta raid ನಡೆದಿದೆ? ಏನಾದ್ರೂ ಸಿಕ್ಕಿದ್ಯಾ? ಇಂಪಾರ್ಟೆಂಟ್ ಏನಾದ್ರೂ ಸಿಕ್ಕಿದ್ಯಾ?
ಶ್ರೀಲಕ್ಷ್ಮಿ, ಇವತ್ತು ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು ವೈದ್ಯ ಜಗದೀಶ್ ಅವರ ಮನೆ ಮೇಲೆ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈ ವೈದ್ಯ ಜಗದೀಶ್ ಏನಿದ್ರೆ ಇವರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಾಗಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇವರ ಮೇಲೆ ಒಂದು ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಲೋಕಾಯುಕ್ತರಿಗೆ ದೂರು ಬರುತ್ತೆ. ಈ ಒಂದು ದೂರಿನ ಆಧಾರದ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಕೂಡ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇವರಿಗೆ ಸಂಬಂಧಪಟ್ಟಂತೆ ಇವರ ಮನೆ ಆಗಿರ್ಬೋದು, ಮತ್ತೆ ಇವರ ಕಾಂಪ್ಲೆಕ್ಸ್ಗಳಾಗಿರ್ಬೋದು, ಅಂದ್ರೆ ತುಮಕೂರಿನಲ್ಲಿರ್ತಕ್ಕಂಥ ಮನೆ ಮತ್ತೆ ಮಂಜುನಾಥ್ ನಗರದಲ್ಲಿರ್ತಕ್ಕಂಥ ಕಾಂಪ್ಲೆಕ್ಸ್ ಹಾಗೂ ಬರ್ಗೂರ್ನಲ್ಲಿರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್ ಜೊತೆಗೆ ಅವರ ತಾಯಿ ಮನೆ ಸೇರಿದಂತೆ ಒಟ್ಟು ಆರು ಕಡೆಗಳಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ತುಮಕೂರಿನಲ್ಲಿರ್ತಕ್ಕಂಥ ಏನು ಬಟವಾಡಿಯ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮನೆ ಇದೆ ಇವರು ಜಗದೀಶ್ ಅವ್ರದ್ದು. ಆ ಒಂದು ಮನೆಯಲ್ಲಿ ಜಗದೀಶ್ ಕೂಡ ಇರುವಂತದ್ದು. ಆ ಮನೆಯಲ್ಲಿ ಅವ್ರನ್ನ ಜಗದೀಶ್ ಮತ್ತೆ ಅವರ ಪತ್ನಿಯನ್ನ ಕೂರಿಸಿ ಅಧಿಕಾರಿಗಳು ಒಂದು ಶೋಧವನ್ನು ಕೂಡ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಮನೆಯಲ್ಲಿ ಇರ್ತಕ್ಕಂಥ ಟೆರೆಸ್ ಆಗಿರ್ಬೋದು, ಮತ್ತೆ ಪೈಪ್ಗಳು, ಈ ರೀತಿಯಾಗಿ ಮನೆಯ ಇಂಚಿಂಚನ್ನು ಕೂಡ ಈಗ ಶೋಧವನ್ನು ಕೂಡ ಆ lokayukta ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ. ಅಂದ್ರೆ ಏನಾದ್ರು ಅಲ್ಲಿ ಒಂದು ಹಣವನ್ನ ಇಡುವಂತ ಕೆಲಸ ಆಗಿದೆಯಾ, ಮತ್ತೆ ಚಿನ್ನಾಭರಣ ಈ ರೀತಿಯಾಗಿ ಏನಾದ್ರು ಇಟ್ಟಿದ್ದಾರ ಒಂದು ಸಂಶಯ ಕೂಡ lokayukta ಅಧಿಕಾರಿಗಳಿಗೆ ಇರುವಂತದ್ದು. ಹಾಗಾಗಿ ಆ ಮನೆಯ ಸುತ್ತಲೂ ಕೂಡ ಮತ್ತೆ ಮನೆಯ ಟೆರೆಸ್ ಮೇಲೂ ಕೂಡ ಪ್ರತಿಯೊಂದು ಇಂಚಿಂಚು ಮತ್ತೆ ಮನೆಗೆ ಅಳವಡಿಸಿರ್ತಕ್ಕಂಥ ಪೈಪ್ಗಳಿಂದ ಅವೆಲ್ಲವನ್ನು ಕೂಡ ಓಪನ್ ಮಾಡಿ ಒಂದು ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಈಗ lokayukta ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ. ಇದ್ರ ಜೊತೆಗೆ ಸಾಕಷ್ಟು ಅಂದ್ರೆ ಆಸ್ತಿ ಪತ್ರಗಳನ್ನು ದಾಖಲೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅವನ್ನು ಕೂಡ ಈಗ lokayukta ಅಧಿಕಾರಿಗಳು ಇಟ್ಕೊಂಡು ಈಗ ಪರಿಶೀಲನೆ ಒಂದೊಂದು ಲೆಕ್ಕವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. Srilakshmi.
Right, thank you Jagadish ಡೀಟೇಲ್ಸ್ಗಾಗಿ.
ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ರೇಡ್ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಏಳು ಜಿಲ್ಲೆಗಳಲ್ಲಿ ಈಗಾಗಲೇ ರೇಡ್ ಮಾಡಲಾಗಿದೆ, ಅದು ಕೂಡ ಗಮನಿಸ್ತಾ ಇದ್ವಿ. ತುಮಕೂರು ಇರಬಹುದು, ಬೀದರ್ ಇರಬಹುದು, ಸಾಕಷ್ಟು ಜಿಲ್ಲೆಗಳಲ್ಲಿ ಕೋಲಾರದ ಬೆಸ್ಕಾಂ ಅಧಿಕಾರಿ, ಹಾಗೆ B B M P, double E, D P R chief engineer, ಹಾಗೆ ಜಿ ಎಸ್ ನಾಗರಾಜ್ ದಾವಣಗೆರೆ ಸಾಂಖ್ಯಿಕ ಅಧಿಕಾರಿ, ಇವರೆಲ್ಲರ ಮನೆ ಮೇಲೆ lokayukta ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ನೋಡಿ, ಬೀದರ್ನಲ್ಲಿ ಚಿನ್ನದ ಬಟ್ಲು, ಚಿನ್ನದೇ ಚೆಂಬು, ಚಿನ್ನದೇ ಲೋಟ, ಇದು ಆದಾಯ ಮೀರಿ ಆಸ್ತಿ ಗಳಿಕೆ ಆರೋಪ ಇವ್ರ ಮೇಲೆ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ್.